Hi everyone, welcome back my YouTube channel. Please ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಏನೇನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ, ಇವತ್ತು ನನ್ನ ತಮ್ಮ ಇಲ್ಲಿ ನಮ್ಮೂರ ಹತ್ರ ಫಿಶ್ ಫಾರಂ ಐತೆ. ಇವತ್ತಲ್ಲಿ ಫಿಶ್ ಹಿಡಿತಿದ್ರಂತೆ. ಸೊ ಅವ್ರು ಇವ್ನಿಗೆ ಫಿಶ್ ಕೊಟ್ಟವ್ರೆ, ಅವ್ನು ತಗೊಬಂದವನೆ. ಇವಾಗ ಅದನ್ನ ಕ್ಲೀನ್ ಮಾಡಕ್ ಹೋಯ್ತಾ ಇದೀವಿ. ಬನ್ನಿ, ನಿಮ್ಗೂ ತೋರಿಸ್ತೀವಿ ಹೇಗ್ ಕ್ಲೀನ್ ಮಾಡ್ತಾರೆ ಅಂತ. ನನ್ನ ತಂಗಿ ಕಂಪ್ಯೂಟರ್ ಕ್ಲಾಸ್ಗೆ ಹೋದವಳು ಬರ್ತಾಳೆ ನೋಡಿ ಗೈಸ್. ಏನೋ ತಿಂಡಿ ಬೇರೆ ತಗೊಬಂದವಳೆ ನನಗೋಸ್ಕರ. ನನಗೋಸ್ಕರ ಕೇಕ್ ತಗೊಬಂದವಳಿ.
ನಾನ್ ಯಾರೋ ಕಳ್ರು ಕಳ್ರು ಅನ್ಕೊಂಡೆ. ಯಾರೋ ಕಳ್ರು ಬಂದ್ಬಿಟ್ಟು ಯಾರೋ. ಬಾಂಗ್ಡೆ ಮೀನು ರಂಜಿತ್, ಬಾಂಗ್ಡೆ ಮೀನು ಎಂತ ಗೊತ್ತುಂಟ ಗಾಯ್ಸ್? ಬಾಂಗ್ಡೆ, ಆನೆ ಮೀನು, ಆನೆ ತರನೇ ಇಲ್ಲ.
ಮತ್ತೆ ಅವನ ಅವಾಗ ಮುಳ್ಳವೆಂದ.
ಇಲ್ಲ್ ನೋಡಿ ಗೈಸ್, ನಮ್ಮ ಮಾಮ ಬಂದ್ ಊರಿಂದ ಬಂದು ಫಿಶ್ ತೊಳಿತಾನೆ.
ಯಾರು ಏನ್ ಪ್ರಾಣಿಗಳು ಬಂದ್ರು ಕಣಪ್ಪ.
ನೋಡಿ ನಮ್ಮ ಮಾಮ ಹೆಂಗಂತಂದ್ರೆ ನೀರ್ ಪ್ರಾಣಿಗಳು ಬಂದ್ರು ಅಂತೆ. ನೋಡಿ, ಚೆನ್ನಾಗ್ ತೊಳಿತಾವ್ರ ನೋಡಿ. ನಿಮ್ಗೆ ಯಾರಾದ್ರೂ ತೊಳಿಯಕ್ ಬೇಕಾ ಫಿಶ್ ತೊಳಿಯಕ್ಕೆ? ಯಾರಾದ್ರು ಕರ್ಕೊಂಡ್ ಹೋಗಿ. ನೋಡಿ, ಮೀನಿಗೆ ಸ್ನಾನ ಮಾಡಿಸ್ತಿದೀವಿ.
ನೀವು ರೀಲ್ಸ್ ಮಾಡೋದು, ನೀವು ನೀರಿದ್ದ ಬಂದ್ರೆ ರೀಲ್ಸ್ ಮಾಡೋದು ಬಂದ್ರೆ?
ಮೀನು ಜೊತೆ ತೋರ್ಸಕ್ ಬಂದಿದೀವಿ ನಾವು. ಗೊತ್ತಾ ಮಾಮ? ನೋಡಿ, ನೋಡಿ, ಹೆಂಗ್ ಕೊಯ್ತಾವ್ರ. ಕಚ್ಚಕ್ ಪೀಸ್ ಪೀಸ್.
ಗೈಸ್, ಇವಾಗ ನಾವು ನಮ್ಮ ತೋಟ ತೋರಿಸ್ತಾ ಇದೀವಿ.
ಇಲ್ಲಿ ನೋಡಿ, ನೀರ್ ಕಟ್ತಿದ್ಯಾ ಅಮ್ಮ?
ನಮ್ಮಮ್ಮ ಇಲ್ಲಿ ನೀರ್ ಕಟ್ತಾ ಇದ್ದಾರೆ.
ನೋಡಿ, ಚಿಂತಾಮಣಿ, ಚಿಂತಾಮಣಿ ಹಾಕಿದೀವಿ. ಆನ್ಲೈನ್ ಪ್ರಾಡಕ್ಟ್ ಚಿಂತಾಮಣಿ ಅದು, ನನ್ನ ತಮ್ಮ ತಂದಿರೋದು.
ಬದ್ನೆಕಾಯಿ, ಬದ್ನೆ ಗಿಡ, ಬದ್ನೆ ಗಿಡಕ್ಕೆ ಈರುಳ್ಳಿ ಇದೆ ನಮ್ಮ ಅಷ್ಟಪ್ಪ ಆಗ್ಬಿಟ್ಟದೆ. ನೋಡು, ಬೈಲಿ ತೋರಿಸ್ತೀನಿ. ಇಲ್ಲಿ ನೋಡು, ಎಷ್ಟ್ ದಪ್ಪ ಆಗದೆ. ಎಷ್ಟ್ ಚಿಕ್ಕ ಇತ್ತು. ಎಲ್ಲಿ? ಓ, ಮನೆಯಿಂದ ಎತ್ಕೊಂಡ್ ಹೊಂಟದ ನಮ್ಮಮ್ಮ. ನೋಡಿ ಎಷ್ಟು ಉದ್ದ ಬಂದಿದೆ ಈರುಳ್ಳಿದು. ಚಂದ ತಿಂತ್ಯಾ? ನಾವ್ ತೊಳೆಯಲ್ಲಪ್ಪ, ಎಷ್ಟು ಇರಲ್ಲ ಕಟ್ಟಿರೋದು ಅದಕ್ಕೆ. ಇಲ್ಲಿ ಹಾಗಲಕಾಯಿ ಗಿಡ, ಹಾಗಲಕಾಯಿ ಗಿಡ. ಬನ್ನಿ ಗಿಡ ಉಣೋಣ. ಗಿಡ ಅಲ್ಲ, ಹುಳ್ಳಿ ಏನದು, ಈರುಳ್ಳಿ ಸಸಿ ಉಣ್ತೀವಿ. ಎಲ್ ಜಾಗ ಸಿಗ್ತದೋ ಅಲ್ಲೆಲ್ಲ ಗಿಡ ಉಣೋದು ನಮ್ಮಮ್ಮನ ಕೆಲ್ಸ. ಖಾಲಿ ಇರೋ ಜಾಗದಲ್ಲೆಲ್ಲ ಉಣೋದು. ಬದ್ನೆಕಾಯಿ, ಬದ್ನೆಕಾಯಿ ನೋಡಿ.
ನೀರ್ ಕಟ್ಟು ಅಂದ್ರೆ ನಿಂತ್ಕೊಂಡ್ ನೋಡ್ತಾ ಇದೀಯಾ? ಇನ್ನೇನು ಕಟ್ಟು, ನೀನ್ ಇರೋದೆಂಕೆ?
ಬಾ ಬಾ ಇಲ್ಲಿ. ಇದೆಲ್ಲಮ್ಮ ಹೆಂಗ್ ಉಣ್ಬಿಡ್ಲಿ? ಹೆಂಗ್ ಉಣೋದು? ಎಲ್ಲೈತೆ? ಡ್ರಮ್ಮಲ್ಲಿ ಐತಾ? ಇಲ್ಲಿ ನೋಡಿ, ಬದ್ನೆಕಾಯಿ ಚೆನ್ನಾಗ್ ಬಂದದೆ. ಆದ್ರೆ ಏನ್ ಮಾಡೋದು, ಕೊಳ್ತೋಗ್ಬಿಟ್ಟಿದೆ ಎಲ್ಲ. ನಿನ್ನೆ ಔಷಧಿ ಹೊಡೆದಿದೆ.
ಹಂಗೆ ತಿನ್ಬಿಟ್ಟೆ ಮತ್ತೆ ಈರುಳ್ಳಿ ಹೂವ ನಾವು ಔಷಧಿ ಹೊಡೆದನ್ನ.
ನಿನ್ನೆ ತಾನೇ ಹೊಡೆದಿತ್ತು, ಇನ್ನ ಗಂಟೆ ಇರಲ್ವಲ್ಲ ಅಮ್ಮ? ಇರ್ತದ ಇನ್ನ ಗಂಟೆ ಔಷಧಿ ಇದ್ರ ಮೇಲೆ. ಔಷಧಿನೇ ಹೊಡೆದಿಲ್ವಂತೆ, ನಂಗ್ ಗೊತ್ತಿಲ್ಲ. ಅದಕ್ಕ ಏನೂ ಆಗಿಲ್ಲ. ಏ ರಂಜೀಸ್, ಎದುರಿಸ್ತಿಲ್ಲ ರಂಜೀಸ್. ಇಲ್ಲಿ ನೋಡಿ ಬದ್ನೆಕಾಯಿ. ಅಯ್ಯೋ, ಎಲ್ಲಿ ಕಾಣಿಸ್ತು ಬದ್ನೆಕಾಯಿ ಬಿಡ್ರಿ ಅಮ್ಮ. ಒಂದ್ ಬದ್ನೆಕಾಯಿ ತರ್ಸಕ್ ಬದ್ನೆಕಾಯಿ ಇರ್ಬಾರ್ದು ಇಲ್ಲಿ.
ಏನು ಪೀಚು.
ಪೀಚ್ ಇಲ್ಲಿ ಇರೋದೆಲ್ಲ. ಬದ್ನೆಕಾಯಿ ತೋರ್ಸೋಣ ಅಂದ್ರೆ ಓ, ಇಲ್ಲಿದೆ, ಇಲ್ಲಿ, ಇಲ್ಲಿ, ಎಲ್ಲಿ?
ಇಲ್ಲ ಐತ್ ನೋಡು. ಇಲ್ಲಿ.
ಅಯ್ಯ, ಅಲ್ಲಿ ತೋರ್ಸ್ಬೇಡ ಬಾ, ಹಿಂಗೆ ಸೈಡಲ್ಲಿ ಇರೋದು ತೋರ್ಸು, ಒಳಗಡೆ ಇರೋದೇನು. ಹ್ಮ್, ಇಲ್ಲಿ ಈ ಕಡೆ, ಈ ಕಡೆಯಿಂದ ಬಾ. ನೀನು ಮುದ್ದು ಅಲ್ಲೋಡಲ್ ಬದ್ನೆಕಾಯಿ ಅದು ಚೆನ್ನಾಗಿ ಬಿಟ್ಟಿದೆ. ಅದು ನೋಡಿ ಉಳ್ಕಾಡ್ತಿದೆ. ಏನ್ ಮಾಡೋದು ನೋಡಿ, ಎಲ್ಲ ಚಕ್ಕೋತ ಸ್ವಲ್ಪ ಎಲ್ಲ ಬಿಟ್ಟೈತೆ ನೋಡಿ ಇಲ್ಲಿ ಬದ್ನೆಕಾಯಿ. ಇನ್ನೊಂದು ರೌಂಡ್ ರೌಂಡ್ ಬದ್ನೆಕಾಯಿ, ಗುಂಡು ಗುಂಡು ಬದ್ನೆಕಾಯಿ ತೋರ್ಸಿ ಬನ್ನಿ. ಗುಂಡು ಬದ್ನೆಕಾಯಿ ತೋರಿಸಿ ಬನ್ನಿ. ನಾವು ಗುಂಡು ಬದ್ನೆಕಾಯಿ ಅರ್ಧ, ಉದ್ದ ಬದ್ನೆಕಾಯಿ ಅರ್ಧ ಹಾಕಿದ್ವಿ. ಇಲ್ಲಿ ಗುಂಡು ಬದ್ನೆಕಾಯಿ ನೋಡಿ, ಎಷ್ಟ್ ಚೆನ್ನಾಗದ ಇದು. ಎಣ್ಗಾಯಿ ಮಾಡ್ತಾರಲ್ಲ, ಎಣ್ಗಾಯಿ ಮಾಡ್ತಾರಲ್ಲ ಅದು. ಕರೆ ಬದ್ನೆಕಾಯಿ ಅಂತೆ. ಕರೆ ಬದ್ನೆಕಾಯಿ ಅಲ್ಲ ಅದು ಮಮ್ಮಿ, ಪರ್ಪಲ್ ಅದೇ ಕಣಮ್ಮ, ಅದೆಲ್ಲ ಅದೇ ಕರ್ಗೆಲ್ಲ.
ನೇರಳೆ ಕಲರ್.
ಆಮೇಲೆ ಬನ್ನಿ.
ಒಂದ್ ಎಲೆಕೋಸ್ ಕಟ್ ಮಾಡ್ಕೊಳ್ಳಿ.
ಎಲೆಕೋಸ್, ಎಲೆಕೋಸ್ ತೋರಿಸ್ತೀನಿ. ಎಲೆಕೋಸ್ ಸುಮ್ನೆ ಎಂತ ಕಟ್ ಮಾಡಿ ವೇಸ್ಟ್ ಮಾಡೋಣ. ಈಗ ನಾನೇ ಐತೆ ಇಲ್ಲಿ ನೋಡಿ ಎಲೆಕೋಸ್. ಅದು ಸ್ವಲ್ಪ ಹುಳ ಆಡ್ಬಿಟ್ಟಿದೆ. ನಾವು ಜಾಸ್ತಿ ಔಷಧಿ ಹೊಡೆಯಲ್ವಲ್ಲ ಅದಕ್ಕೆ.
ಅಲ್ಲಿ ಮೆಣಸಿ ಗಿಡ ಇದೆ. ಮೆಣಸಿಕಾಯಿ ತುಂಬಾ ಖಾರ ಇದೆ ಗೊತ್ತಾ, ಅದು ಚೆನ್ನಾಗಿದೆ ಮೆಣಸಿಕಾಯಿ.
ಅದ ಅವತ್ತು ತೋರಿಸ್ಲಿಲ್ವ ನಾನು?
ಫುಲ್ಲು ತೋರ್ಸಿಲ್ವಾ ನೀನು? ಇಲ್ಲ, ಸುವರ್ಣ ಗೆಡ್ಡೆ ಗಿಡ.
ಬೆಳಗ್ಗೆ ಅಪ್ಪ ತಂದಿತ್ತು, ಇಷ್ಟು ಅಪ್ಪದ್ದು ಬದಲೈತೆ.
ಅದು ಕಾಳು ಗೊಜ್ಜಿಗೆಲ್ಲ ಚೆನ್ನಾಗಿರುತ್ತೆ.
ಇದು
ಕೆಸರು ದಂಟದು.
ಕೆಸ್ರು ದಂಟು.
ಅದ್ರಲ್ಲೂ ಪಲ್ಯ ಎಲ್ಲ ಮಾಡ್ತಾರೆ ಕಾಯಲ್ಲಿ. ಆರೋಗ್ಯಕ್ಕೆ ಒಳ್ಳೇದು.
ತೆಂಗಿನಕಾಯಿ ಗಿಡ ಇದೆ ಎರಡು.
ತೆಂಗಿನ ಉಣ್ಬೇಕಿದೆ.
ನಾಲ್ಕಿದೆ.
ನಾಲ್ಕಿದೆ, ಎರಡಲ್ಲ ನಾಲ್ಕಿದೆ. ಇಲ್ಲಿ ಅಡಕೆ ಅಡಕೆ ಹಾಕಿದೀವಿ. ಅಡಕೆ ಅಡಕೆ ನೋಡಿ, ವಿಳ್ಯದೆಲೆ ಎಷ್ಟೊಂದು ಹಬ್ಬಿದೆ, ಎಷ್ಟು ಹಬ್ಬಿದೆ ನೋಡಿ ನಮ್ಗೆ.
ಖಾರ ಖಾರ.
ಇದು ಸ್ವಲ್ಪ ಖಾರ ಇದೆ, ಅದು ಕಳ್ಸೋದೆಲೆ ಅಲ್ಲಿ ಹಾಕಿದೀವಿ ನೋಡಿ. ಕಬ್ಬು ಕಬ್ಬು ಸಂಕ್ರಾಂತಿ ಹಬ್ಬಕ್ಕಿದೆ ನಮ್ಗೆ ಕಬ್ಬು, <laughs> ನಮ್ಮ ಅಮ್ಮ ಹಾಕಿರೋದು. ಇಲ್ಲಿ ನೋಡು ಮೊಗ್ಗು ಎಷ್ಟು ಚಂದ ಉಂಟು. ಇದು ಅಳ್ಳಲ್ಲ, ಒಂದ್ ವಾರ ಆದ್ರೂನು ಬೇಕಾದ್ರೆ ಹಂಗೆ ಮಾಡಿಕೊಂಡ್ರು ಈ ಮಗು. ಇದು ಅದ್ಯಾವ್ದೋ ಒಂದು ನಮ್ಮ ಅಪ್ಪ ಹೇಳುತ್ತೆ ಹೆಸರು. ಅಮ್ಮ ಮಗು ಹೆಸರೇನು? ಒಂದ್ ವಾರ ಅಳ್ಳಲ್ವಲ್ಲ? ಕಾಯಿ ಮಗಂತೆ ಅಪ್ಪ. ಏ ಗೊತ್ತು ಕಣಮ್ಮ ನಂಗೂ ಕಾಕಡ ಅಂತ. ಇದಕ್ಕೊಂದ್ ಹೆಸರು ಇರ್ತದೆ, ಕಾಯಿ ಮಗು.
ಕಾಯಿ ಮಗಂತೆ.
15 ಒಂದ್ ವಾರ ಗಂಟಾದ್ರೂ ಮಡಿಕೊಳ್ಳಿ ಚೆನ್ನಾಗಿರ್ತದೆ. ಎಷ್ಟು ಅವಾಗ ಫಸ್ಟ್ ಹಾಕಿದ್ರೆ ಎಷ್ಟು ಅಲ್ಲೈತೆ ಗಿಡ ಅದು ದೊಡ್ಡದು.
ಸಂಪಿಗೆ ಮರ ಇಲ್ಲ?
ಸಂಪಿಗೆ ಮರ ಅದು, ಅದು ಸಂಪಿಗೆ ಮರ ಎಷ್ಟು ಉದ್ದ ಬೆಳೆದಿದೆ ನೋಡಿ. ಹೂವು ಕೈಗೂ ಹಿಡ್ಕಲ್ಲ. ಇದು ಗಣೇಶನ್ ಹೂವು, ಗಣೇಶನ್ ಗಿಡ ಇದು. ಗಣೇಶ ಹೂವು ಬಿಡ್ತದಲ್ಲ, ದಾಸವಾಳ ಹೂ ತರ.
ದಾಸವಾಳ ಹೂವು.
ಅದೇ ದಾಸವಾಳ ಹೂವು ಅಲ್ಲ, ಚೆನ್ನಾಗಿರುತ್ತೆ ಪಿಂಕ್ ಕಲರ್ ಗೊತ್ತಾ. ಇಲ್ಲಿ ನಿಂಬೆ ಗಿಡ, ನಿಂಬೆ ಗಿಡ, ನಿಂಬೆಕಾಯಿ ಬಿಟ್ಟಿದೆ, ಇನ್ನ ಹೂವು ಬಿಡ್ತಿದೆ ಇವಾಗ.
ಅದೇ ಸಂಪಿಗೆ ಮರ.
ಎಷ್ಟು ಉದ್ದ ಬೆಳೆದಿದೆ ನೋಡಿ ಅದು. ಇಲ್ಲಿ ನೋಡಿ ಅಡಿಕೆಕಾಯಿ ಬಿಟ್ಟಿದೆ ಮೇಲೆ.
ಇಲ್ಲ.
ಇಲ್ಲಿ ಬಿಟ್ಟಿದೆ ನೋಡಿ, ಎರಡು ಮರದಲ್ಲಿ ಬಿಟ್ಟಿದೆ. ಇದ್ರಲ್ಲಿ ಅದ್ರಲ್ಲೇ ಫಸ್ಟ್, ಇದ್ರಲ್ಲೇ ಫಸ್ಟ್ ಒಂಬಳೆ ಹೊಡೆದಿತ್ತು. ಮೂರು ಅಲ್ಲೊಂದಿದೆ, ನೆಕ್ಸ್ಟ್ ಒನ್. ಕರಿಬೇವು ಎಷ್ಟು ಉದ್ದ ಬೆಳ್ಕೊಂಡೋಗಿದೆ ನೋಡಿ, ಅಲ್ಲಿ ಎಷ್ಟು ಉದ್ದ ಬೆಳೆದಿದೆ ಕರಿಬೇವು ಗಿಡ. ನುಗ್ಗೆ ಮರ ಎಲ್ಲ ಇದೆ. ಅಲ್ಲಿ ದಾಸವಾಳ ಗಿಡ ಇದೆ, ಕನಕಾಂಬರ ಹೂವ ಇದೆ. ಕನಕಾಂಬರ ಒಳಗೆ ಈ ತರ ಇದ್ರಲ್ಲಿ ಎಷ್ಟು ಹೂವು ಕಿತ್ಕೊಂಡ್ಬಿಟ್ಟಿದೀವಿ. ಎಷ್ಟು ಚಂದ ಬಿಡ್ತದೆ ಕಲರ್ ಮಾತ್ರ ಸೂಪರ್ ಆಗುತ್ತೆ ಕನಕಾಂಬರದಲ್ಲಿ.
ಅದ್ರ ಕಲರ್ ಯಾವಾಗ್ಲೂ ಹಂಗಿರೋದು ನೋಡಿ.
ಇದ್ರ ಕಲರ್ ಬೇರೆ ಅಲ್ಲ, ಅಂಗಡಿ ಕಲರ್ ಬೇರೆ ಕಲರ್. ಈ ಕಲರ್ ಚೆನ್ನಾಗೈತೆ ಇದು.
ಮಗ ನೋಡ್ತಾ ಇದ್ದಾಳೆ.
ಗುಜ್ಜಿ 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 ಸಿಗ್ತಿಲ್ವಲ್ಲ ಮಾಮ್.
ಏನೆಲ್ಲ ಹಿಂಗ್ ಕೂತಿದ್ಯಾ?
ಶರ ಶರ ಅಂತ ಕುಯ್ತಾ.
ಇನ್ನೇನ್ ಕುಯ್ತಾವ್ರೆ?
ಬರಮ್ಮ ಈ ಕಡೆಗೆ. ಮುದ್ದಿಕ.
ಅಲ್ಲಿ ಮಧ್ಯಕ್ಕೆ ಉಣಿಯೋದು ಅದೇ ಇದ್ ಮಾಡ್ದೆ ಇರ್ತದೆ.
ನಾಳೆ ರಜೆ ಅಲ್ವಾ ಮಮ್ಮ? ನಾಳೆಗ್ ಹೋಗು. ಏ, ನಾಳೆಗ್ ಹೋಗು, ಸುಮ್ಮನೆ ಜಾಸ್ತಿ ಮಾಡ್ತೀಯ.
ಏನ್ ಕುಡಿ?
ನಾಟಿ ಕೋಳಿ ಕುಯ್ಯೋ ಸುಮ್ಮನೆ. ಏ ಮಾಮ.
ಏನಿಲ್ಲ, ಏನ್ ಮಾಡ್ತೀಯ? ಅಲ್ಲಿ ಹೋಗ್ತಾನೆ.
ಅಲ್ಲೂ ಹೋಗಿ ಕುತ್ಕೊ.
ಇನ್ನು ಅಲ್ಲಿ ಗಂಟ ಹೊಂಟೋಗ್ಬಿಡ್, ಲಾಸ್ಟ್ ಗಂಟ.
ಅಲ್ಲಿಂದ ಇಲ್ಲಿಗೆ ಹಂಗೆ ಹೋಯ್ತ ನೀರು ಯಾವ್ದು? ಒತ್ತೆ ಬಿಡತ್ತ. ಎಲ್ಲ ಕಿತ್ಕೊ ಬಂದ್ರೆ ಮೊದ್ಲು ನಾನು ಸವಿತೀನಿ, ಆಮೇಲೆ ನಿಮ್ಗೆ ಕೊಡ್ತೀನಿ ಅಂತನಪ್ಪ. ಕೊಚ್ಚು ಕೊಚ್ಚು, ಕುಡಿ ಕುಡಿ. ನಾ ಕೊಡ್ತೀನಿ ಅನ್ಬಿಟ್ ಫಸ್ಟ್ ನೀನೇ ಕುಡಿತಿದ್ದಲ್ಲಪ್ಪ.
ಕುಡ್ಕೋ.
ಕುಡ್ಕೋ ಮತ್ತೆ, ಹೇಳು ಮತ್ತೆ ಬೇಗ ಬೇಗ. ನೀರಿಲ್ಲಿ ಕುಡ್ಕೊಳಪ್ಪ ಹಂಗೆ.
ಕುಡಿ ಬಾ ಇಂದ.
ಏಕೆ ಇಲ್ಲಿ ತ್ಯಾವೆ ಹಂಗ್ ಬರ್ಲಿ ಹೋಗು.
ಬರ್ಬೋದು ಬಾ, ಏನ್ ಯಾವ ಇಲ್ಲ.
ಇಲ್ಲೂ ನೀರ್ ಹೋಗು ರಂಜೀಶ್. ಅಲ್ಲಿ ಕಟ್ಟಿಲ್ವಾ?
ಸೂಪರ್ ಆಗೈತೆ ಎಳ್ನೀರು.
ನಮ್ಮ ಅಪ್ಪ ಸವಿದ್ಬಿಟ್ಟು ಇವಾಗ ನಾನು ಕೊಡ್ತಾ ಇದ್ದೀವಿ ಇವಾಗ.
ಕುಡ್ದು ಬಿಟ್ಟು ಟೇಸ್ಟ್ ಮಾಡ್ಬಿಟ್ಟು ಇವಾಗ ನನ್ನ ಮಗಳು ಕೊಡ್ತಾ ಇದೀನಿ ಕುಡಿಯಕ್ಕೆ.
ಎಲ್ಲ ಸೋರ್ಸ್ತಿದ್ದಿಲ್ಲ ರಂಜೀಶ್. ಇದನ್ ಕುಡಿ ರಂಜೀಶ್. ಸ್ಟ್ರಾ ಬೇಕಾ? ಅಲ್ಲಿ ಕಿತ್ಕೊಬರ ನಡಿ, ಸ್ಟ್ರಾ ಕೊಡ್ತೀನಿ, ಹಳ್ಳಿ ಸ್ಟ್ರಾ. ಬಾ, ಸ್ಟ್ರಾ ಕೊಡ್ತೀನಿ, ಎಲ್ಲಿ ಕಿತ್ಕೊಬರ.
ಇವಾಗ ಎಳ್ನೀರ್ ಕುಡಿಯಕ್ ಹೋಗ್ತಾ ಇದೀವಿ. ಅಲ್ಲಿ ತರ ಟರ್ಪಲ್ ಕುತ್ಕೊಳಕ್ಕೆ ಇಲ್ಲ. ಕತ್ರಸಕ್ಕೆ ಬರಲ್ಲ ನಮ್ಮ ಅಮ್ಮಂಗೆ, ಆದ್ರೂ ಕತ್ರಸಕ್ ಹೋಗ್ತೀನಿ. ಕತ್ರಸ್ ನೋಡೋಣ ಇವಾಗ ಹೆಂಗ್ ಕತ್ರಸ್ತೀಯ ಅಂತ. ಆದ್ರೂ ಸರಿಯಾಗಿ ಕತ್ರಸ್ತಾನೆ ಇಲ್ಲ.
ಅಲ್ಲಿ ಕೆಳಗಡೆ ಇಟ್ಕೊಂಡು ಕತ್ತರಿಸ ನಾನು. ಕೈಯಲ್ಲಿ ಇಟ್ಕೊಂಡೆಲ್ಲ ಕತ್ತರ್ಸಕ್ ಹೋಗ್ಬೇಡ. ನಂಗೂ ಹೊಡಿತಲ್ಲ ಇಲ್ಲಿ. ಕಡೆಗೂ ಕತ್ತರಿಸ್ಬಿಟ್ರು.
ಕೂತ್ಕೊ.
ಕುಡ್ಲ ಹರಿತಿಲ್ಲ ಪಾಪ, ಕತ್ತರ್ಸಕ್ಕಾಗಿಲ್ಲ.
ಕುಡ್ಲ ಹರಿತಾ ಇಲ್ಲ.
ನೀನ್ ಸ್ಟ್ರಾ ತಂದ್ಬಿಟ್ಟು ಹಿಂಗೆ ಕೊಡೋದು.
ಸ್ಟ್ರಾ ನಿನ್ಗೆ.
ಸ್ಟ್ರಾ ಬೇಕಾ ಮಮ್ಮ? ಸ್ಟ್ರಾ ಬೇಕಾ? ನೋಡಿಲ್ಲಿ ಹೆಂಗದು ಸ್ಟ್ರಾ.
ಅಂದ್ರೆ
ಇದು ಗೊತ್ತಾ? ಸಖತ್ತಾಯ್ತದ. ಬೇಕಾ ಎಳ್ನೀರು? ಕುಡಿ ಕುಡಿ.
ಇವಾಗ ಮೀನ್ ಸಾರು ಹೇಗ್ ತರ ಮಾಡ್ತೀವಿ ನಮ್ಮ ಮನೇಲಿ ಅಂತ ನಿಮ್ಗೆ ತೋರಿಸ್ತೀವಿ. ಇವಾಗ ನನ್ನ ತಂಗಿ ಒಳಗಡೆ ಎಲ್ಲ ರೆಡಿ ಮಾಡ್ತಾವಳೆ. ಈಗ ಯಾವ ತರ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಏನ್ ಮಾಡ್ತಿದ್ಯಾ?
ರೆಡಿ ಮಾಡ್ಕೊತಾ ಇದ್ದೆ ಮೀನ್ ಸಾರಿಗೆ.
ಏನೇನ್ ಮಾಡಕ್ ಫಸ್ಟ್ ಪ್ರೊಸೀಜರ್ ತೋರ್ಸು.
ಏನಿಲ್ಲ, ರುಬ್ಕೋಬೇಕು ಮಸಾಲೆನ. ಅದಕ್ಕೆ ನಾನು ಟೊಮೊಟೊ ತಗೊಂಡಿದ್ದೀನಿ ನಾಲ್ಕು. ಹುಳಿ ಹುಳಿ ಇರ್ಬೇಕು ಸ್ವಲ್ಪ ಜಾಸ್ತಿ ಅದಕ್ಕೆ. ಟೊಮೊಟೊ ಹಾಕೊಂಡೆ, ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಚೂರು ಕಲರ್ ಬರುತ್ತೆ ಅಂತ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಈರುಳ್ಳಿ, ಸ್ವಲ್ಪ ತುರಿ.
ಎಷ್ಟಾಗ್ತೆ ಅಂತ ಹೇಳ್ಬೇಕು ತಾನೆ ಕಾಯಿ ಪುರಿನ?
ಸ್ವಲ್ಪ ಅನ್ನಲ್ಲ.
ಸ್ವಲ್ಪ ಅಂದ್ರೆ?
ಒಂದು ಹೋಳ್ ಚಿಕ್ಕದು ನಾನು ತಗೊಂಡೈತೆ ಎಷ್ಟು ಅದ್ರಲ್ಲಿ ಅದ್ರೊಳಗೆ ಒಂದು ಅರ್ಧ ಅಷ್ಟು ಅದು ಹಾಕಿರೋದು. ಆಮೇಲೆ ಚಕ್ಕೆ, ಕಟ್ ಮಾಡು. ಆಮೇಲೆ ಲವಂಗ ನಾಲ್ಕು, ಒಂದು ಸ್ವಲ್ಪ ಮೆಣಸು ಹಾಕೋತೀನಿ. ಮೆಣಸು, ಕಡಲೆ.
ಕಡಲೆ ಹೆಂಗ್ ಹಾಕೋದು?
ಸ್ವಲ್ಪ ಸಾಂಬಾರ್ ಜೊತೆಗೆ ಬರ್ಲಿ, ಟೇಸ್ಟ್ ಬರ್ಲಿ ಅಂತ. ಗಸಗಸೆ.
ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅಷ್ಟೆಲ್ಲ ಹಾಕ್ಬೋದು.
ಇದು ಎಷ್ಟು ಮೀನಿಗೆ ಹಾಕ್ತಿರೋದು?
ಎಷ್ಟು ಕೆಜಿ ತಂದ್ರೆ ಗೊತ್ತಿಲ್ಲ. ನಾನು ಎರಡು ಐಟಮ್ ಮಾಡ್ತಿದ್ದೀನಿ. ಎರಡು ಐಟಮ್ಗೂ ಮಸಾಲೆ ಒಂದೇ. ಅದಕ್ಕೆ ಒಂದು ಸಾಂಬಾರು, ಒಂದ್ ಸ್ವಲ್ಪ ಗ್ರೇವಿ ತರ ಮಾಡ್ತೀನಿ. ಅದು ಫಸ್ಟ್ ಟೈಮ್ ಮಾಡ್ತಿರೋದು ಗ್ರೇವಿ ತರ. ಮಾಮೂಲಿ ತವಾ ಫ್ರೈ ಎಲ್ಲ ಮಾಡ್ತೀನಿ ಇದನ್ನ. ಇವಾಗ ಇದನ್ನ ಸ್ವಲ್ಪ ನೀರು ಹಾಕೋಬೇಕು ಒಂದ್ ಸ್ವಲ್ಪ. ಒಂಚೂರು ಟೊಮೊಟೊ ಹಾಕಿದೀವಿ ನಾಲ್ಕು, ನೀರ್ ಬಿಡ್ಕತ್ತದೆ. ಸ್ವಲ್ಪ ಹಾಕೊಳ್ಳಿ, ಆಮೇಲೆ ಹಾಕೊಳ್ಳೋಣ.
ಇವಾಗ ಈ ತರ ಪೇಸ್ಟ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಒಂದ್ ಎರಡು ಮೆಣಸು ಹಾಕ್ತೀನಿ, ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕೋದು ಇದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಚಂದ.
ಪೇಸ್ಟ್ ಆದ್ರೆ ಸಾಕು.
ಸ್ವಲ್ಪ ತರಕಾರಿ ಆದ್ರೆ ಚಂದ. ಇವಾಗ ಕಡಲೆ ಬೇಕಂತ ಅದಕ್ಕೆ ಉಯ್ಕೊಂಡು ನಾನು ಕೊಡ್ತಿಲ್ಲ. ಅಲ್ಲಿಲ್ಲ ಬಿಡಪ್ಪ ಅಂತ.
ಸ್ಟಾರ್ಟ್ ಮಾಡು, ಏನ್ ಪ್ರೊಸೆಸ್?
ಫಸ್ಟ್ ಗ್ಯಾಸ್ ಸ್ಟವ್ ಹಚ್ಬೇಕು, ಆಮೇಲೆ ತಪ್ಪಲೆ ಇಡ್ಬೇಕು. ಆಮೇಲೆ ಕಾಯ್ದದೆ ಎಣ್ಣೆ.
ಎಷ್ಟು ಹಾಕ್ಬೇಕಂತ ಹೇಳಿ.
ಸ್ವಲ್ಪನೇ ಹಾಕೊಳ್ಳೋದು. ಎಷ್ಟು ಅಂತ ಹೇಳಿ ರಂಜಿ? ಒಂದು 2 ಸ್ಪೂನ್. ಒಂಚೂರು ಈರುಳ್ಳಿ. ಒಂದೆರಡು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ.
ಜೋರಾಗಿ ಹೇಳು.
ಓ, ಮೈ ಪುಡಿ ಹಾಕ್ತೀನಿ ಫ್ರೆಂಡ್ಸ್.
ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಸಿ ಸ್ಮೆಲ್ ಹೋಗೋದ್ರಿಂದ ಶುಂಠಿ ಬೆಳ್ಳುಳ್ಳಿ. ಇಷ್ಟೇ ಫ್ರೈ ಮಾಡಾದ್ಮೇಲೆ ರುಬ್ಬಿರೋಂಥ ಮಸಾಲೆ ಹಾಕ್ಬೇಕು ಫಸ್ಟು. ನೆಕ್ಸ್ಟ್ ರುಬ್ಬಿರೋಂಥ ಮಸಾಲೆ
ಮಸಾಲೆ ಹಾಕೊಳ್ಳೋದು.
ನೆಕ್ಸ್ಟ್ ಮಸಾಲೆ ಹಾಕಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ಇವಾಗ ನೀರು.
ಎಷ್ಟು ಹಾಕ್ಬೇಕು ನೀರು?
ನೀರು ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು. ಒಂದ್ ಸ್ವಲ್ಪ ಹದ ಮಾಡ್ಕೊಂಡು ಸುಣ್ಣ ಹಾಕೋತೀನಿ.
ಕರ್ಬೇವಿನ ಸೊಪ್ಪು ಮರ್ತೋಗ್ಬಿಟ್ಟು ಇವಾಗ ಹಾಕ್ತವ್ರೆ ಅಡ್ಗೆ ಮಾಡೋರು ನೋಡಿ.
ಇಟ್ಕೊಂಡು ಮಾಡ್ಬೇಕು ಅಷ್ಟೇ. ಇವಾಗ ಸಾಂಬಾರ್ ಪುಡಿ ಹಾಕ್ತೀನಿ.
ಏನಾಗ್ತಿದೆ?
ಅದು ರುಬ್ಬಕ್ಕೆ ಸಾಂಬಾರ್ ಪುಡಿ ಎಲ್ಲ ಹಾಕಿರ್ಲಿಲ್ಲ, ಇವಾಗ ಕಲ್ಸ್ಕೊಂಡು ಇಟ್ಕೊತಾ ಇದ್ದೀನಿ.
ಸಾಂಬಾರ್ ಪುಡಿ ಇದು ಮನೇಲೆ ಮಾಡ್ಸಿರೋದು. ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಹಾಕಿದ್ವಿ. ಸಾಂಬಾರ್ ಪುಡಿ ಎಷ್ಟು ಹಾಕಿದ್ವಿ?
ಸಾಂಬಾರ್ ಪುಡಿ 4 ಸ್ಪೂನ್ ಹಾಕೊಂಡು ಅಷ್ಟೇ. ನೋಡಿ, ಇವಾಗ ಗಟ್ಟಿ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು.
ಕೈ ಅಳತೆ ಎಷ್ಟು ಸ್ಪೂನ್ ಅಂತ ಗೊತ್ತಿಲ್ಲ.
ಕೈಯಲ್ಲಿ ಹಾಕೋದು ಸಾಕು, ಯಾಕಂದ್ರೆ ಫಿಶ್ ಹಾಕಿದೀನಿ ನಾನು ಆಗ್ಲೇ.
ಫಿಶ್ಗೆ ಉಪ್ಪು ಮತ್ತೆ ಅರಿಶಿನ ಪುಡಿ ಹಾಕಿ ನೆನೆಸಿದೀವಿ.
ಸಾರಿ, ಅರಿಶಿನ ಪುಡಿ ಅಲ್ಲ, ಫಿಶ್ಗೆ ಉಪ್ಪು ಮತ್ತೆ ಹುಣಸೆಹಣ್ಣು ರಸ ಹಾಕ್ಬಿಟ್ಟು ಮೆಣಸ್ ಮಡಗಿದೀವಿ. ಅವಾಗ ಸ್ವಲ್ಪ ಟೇಸ್ಟ್ ಕೊಡುತ್ತದೆ ನಮ್ಮಮ್ಮ ಹೇಳುದು ಅದಕ್ಕೆ. ಇದೊಂದ್ ಸ್ವಲ್ಪ ಒಂದೆರಡು ಕುದಿಯಷ್ಟು ಬರೋಷ್ಟರಲ್ಲಿ ನಾವು ಆ ಕಡೆ ಗ್ರೇವಿ ಮಾಡ್ಕೊಳ್ಳೋಣ. ಅದಕ್ಕೆ ಆಮೇಲೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು.
ನೆಕ್ಸ್ಟ್ ಈ ಕಡೆ ಗ್ರೇವಿ ಮಾಡ್ತಾ ಇದೀವಿ. ಸೊ ಮೊದ್ಲು ಬಾಣ್ಲಿ ಇಕ್ಕೋಬೇಕು. ಬಾಣ್ಲಿ ಬಿಸಿಯಾಗಿದೆ. ಇವಾಗ ಎಣ್ಣೆ ಹಾಕ್ತಾ ಇದೀವಿ.
ಈರುಳ್ಳಿ ಹಾಕ್ಬೇಕು.
ಇವಾಗ ಈರುಳ್ಳಿ ಹಾಕ್ಬೇಕು. ಎಷ್ಟು ಈರುಳ್ಳಿ ಹಾಕ್ತಿದ್ಯಾ?
ಎರಡು.
ದೊಡ್ಡದು, ಸಣ್ಣದು?
ಹಚ್ಕೋಬೇಕು, ಮೀಡಿಯಂ ಸೈಜ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನ್.
ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೆಕ್ಸ್ಟ್ ಮಿಕ್ಸ್ ಮಾಡಿ
ಪೇಸ್ಟು.
ನೆಕ್ಸ್ಟ್ ಅಲ್ಲಿ ಸಾಂಬಾರ್ ರುಬ್ಬಿದ್ವಲ್ಲ, ಅದೇ ಪೇಸ್ಟ್ನೇ ಸ್ವಲ್ಪ ಹಿಟ್ ಮಡಗಿದ್ದು, ಅದನ್ನೇ ಇವಾಗ ಗ್ರೇವಿಗೆ ಹಾಕ್ತಾ ಇದೀವಿ. ಮಸಾಲೆ ಫ್ರೈ ಮಾಡಿದ್ದಾಯ್ತು. ಇವಾಗ ಒಂದ್ ಸ್ವಲ್ಪ ಅರಿಶಿನದ ಪುಡಿ ಹಾಕ್ತಾ ಇದ್ವಿ.
ಚೂರು ಅರಿಶಿನ ಪುಡಿ. 2 ಟೇಬಲ್ ಸ್ಪೂನ್ ಚಿಲ್ಲಿ ಖಾರದ ಪುಡಿ.
ಆಮೇಲೆ ಖಾರದ ಪುಡಿ ಹಾಕ್ತಾ ಇದ್ದಾವೆ 2 ಸ್ಪೂನು.
ನೆಕ್ಸ್ಟ್ ಧನಿಯಾ ಪುಡಿ.
ಅದು
2 ಸ್ಪೂನ್ ಹಾಕ್ತಾ ಇದೀವಿ ಧನಿಯಾ ಪುಡಿನ. ಇವಾಗ ನೆಕ್ಸ್ಟ್ ಎಲ್ಲ ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ. ಆಮೇಲೆ ಒಂದ್ ಸ್ವಲ್ಪ ನೀರು ಹಾಕ್ಬೇಕು, ಒಂದು ಲೋಟ ಆಗೋಷ್ಟು. ಗ್ರೇವಿ ಇದೆ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿರ್ಬೇಕು ಅಂತ. ನೆಕ್ಸ್ಟ್ ನೀರು ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನೆಕ್ಸ್ಟ್ ಎಲ್ಲ ಬೇಯಬೇಕು, ಸ್ವಲ್ಪ ಕುದಿಬೇಕು ಸಾಂಬಾರ್ ಮಸಾಲೆ ಎಲ್ಲ.
ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗ್ಬೇಕಲ್ಲ.
ಇವಾಗ ತವಾ ಫ್ರೈಗೆ ಸ್ವಲ್ಪ ಮ್ಯಾರಿನೇಟ್ ಮಾಡ್ಕೊಳ್ಳೋಣ.
ಕಲ್ಸ್ಕೊಂಡಿರೋದು ಹುಣಸೆ.
ನೆಕ್ಸ್ಟ್ ಅದಕ್ಕೆ ಹುಣಸೆಹಣ್ಣು ರಸ ಹಾಕ್ತಾ ಇದೀವಿ, ಮಿಕ್ಸ್ ಮಾಡಿರುವಂಥದ್ದು. ನೆನೆಸಿರೋಂಥ ಹುಣಸೆಹಣ್ಣು ರಸ ಹಾಕ್ತಾ ಇದೀವಿ ನೆಕ್ಸ್ಟ್ ಅದಕ್ಕೆ. ಹುಣಸೆಹಣ್ಣು ರಸ.
ಸ್ವಲ್ಪ ಗಟ್ಟಿ ಅವಳೆ ಅವಾಗೆ ನೆನ್ಸಿದ್ನಲ್ಲ ಅದಕ್ಕೆ.
ಹುಳಿ ಇರಬೇಕು ಮೀನ್ ಸಾರಿಗೆ, ಅದಕ್ಕೆ ಜಾಸ್ತಿ ಹುಣಸೆಹಣ್ಣು ರಸ ಹಾಕತ್ತಿರೋದು.
ಮೇನ್ ಟೇಸ್ಟ್ ಕೊಡೋದೇ ಹುಣಸೆ ಇದು ಹುಳಿ ಮೀನ್ ಸಾಂಬಾರಿಗೆ.
ಈಗ ಒಂದ್ ಸ್ವಲ್ಪ ಹುಣಸೆ ರಸ. ಗ್ರೇವಿ ಎಲ್ಲ ಕುದೀತಾ ಇದೆ. ಇವಾಗ ಫಿಶ್ ಹಾಕ್ತಾ ಇದೀವಿ. ಫಿಶ್ ಬೇಗ ಬೆಂದ್ಬಿಡ್ತದೆ, ಸೊ ಅದಕ್ಕೆ ಲಾಸ್ಟಲ್ಲಿ ಹಾಕೋದು ಫಿಶ್ನ. ಅದು ಕುದ್ದಾದ್ಮೇಲೆ ಮಿಕ್ಸ್ ಮಾಡಬೇಕು ಅದನ್ನ. ನೆಕ್ಸ್ಟ್ ಸಾಂಬಾರ್ ಕುದೀತಾ ಇದೆ. ಇವಾಗ ಸಾಂಬಾರ್ಗೂ ಫಿಶ್ ಹಾಕ್ತಾ ಇದೀವಿ. ನಿಧಾನಕ್ಕೆ ಹಾಕು.
ತಲೆ ಬಿದ್ದೋಯ್ತು. ಜಾರ್ತಿದೆ ಇದು, ತುಂಬಾ ಸ್ಮೂತ್ ಇದೆ ಫಿಶ್.
ಮೀನ್ ಹಾಕಿರೋದನ್ನ ಇವಾಗ ಕುದೀತಾ ಇದೆ.
ಸಾಂಬಾರ್.
ಸಾಂಬಾರ್ ಕಡೆ ಗ್ರೇವಿ ರೆಡಿ ಆಗ್ತಾ ಇದೆ.
ಒಂದ್ಸರಿ ಮಿಕ್ಸ್ ಮಾಡ್ಕೋತೀನಿ, ಇದು ಮಾಡಿರಲಿಲ್ಲ ಅವಾಗ.
ಜಾಸ್ತಿ ಬೇಂದ್ರೆ ಎಲ್ಲ ಕಲ್ಸೋಗುತ್ತೆ.
ಕಲ್ಸೋಗುತ್ತೆ.
ಇವಾಗ ಫಿಶ್ಗೆ ತವಾ ಫ್ರೈಗೆ ಮ್ಯಾರಿನೇಟ್ ಮಾಡ್ತಾ ಇದೀವಿ. ಸೊ ಮೊದಲು ಏನಾಗ್ತದೆ, ಮೊದಲು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದೀವಿ. ಎಷ್ಟು?
2 ಸ್ಪೂನ್, 2.5 ಸ್ಪೂನ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಚೆನ್ನಾಗಿರ್ತದೆ.
ಅದಕ್ಕೆ
ಖಾರದ ಪುಡಿ ಹಾಕ್ತೀನಿ.
ನೆಕ್ಸ್ಟ್ ಖಾರದ ಪುಡಿ ಹಾಕ್ತೀವಿ. ಎಷ್ಟು?
ಒಂದ್ ಸ್ವಲ್ಪ ಖಾರ ಜಾಸ್ತಿ ಇದೆಯಲ್ಲ, ಒಂದ್ 2 ಸ್ಪೂನ್ ಹಾಕೋತೀನಿ ನಾವು.
ನೆಕ್ಸ್ಟ್ ಧನಿಯಾ ಪುಡಿ ಎಷ್ಟು?
ಅದೊಂದು 2 ಟೇಬಲ್ ಸ್ಪೂನ್.
2 table spoon.
ಒಂಚೂರು ಅರಿಶಿನ.
ನೆಕ್ಸ್ಟ್ ಒಂದ್ ಸ್ವಲ್ಪ ಅರಿಶಿನ. ನೆಕ್ಸ್ಟ್ ಸ್ವಲ್ಪ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು. ನೆಕ್ಸ್ಟ್ ಒಂದ್ ಸ್ವಲ್ಪ ಎಣ್ಣೆ, ಒಂದ್ ಸ್ವಲ್ಪ ಕಬಾಬ್ ಪುಡಿ, ಒಂದ್ ಸ್ವಲ್ಪ ಉಪ್ಪು. ಇವಾಗ ಮಿಕ್ಸ್ ಮಾಡಬೇಕು. ಇವಾಗ ಒಂದು ಮೊಟ್ಟೆ ಹಾಕ್ತಾ ಇದೀವಿ. ಮಿಕ್ಸ್ ಮಾಡ್ಬೇಕು ಚೆನ್ನಾಗಿ.
ಆಮೇಲೆ ಕೈ ಮುಟ್ತೀನಿ.
ಆಗಿದೆ.
ಇಳಿಸ್ಬಿಡೋಣ ಅಷ್ಟೇ.
ಇವಾಗ ಕೆಳಗಡೆ ಇಳಿಸ್ತೀವಿ. ಇವಾಗ ಈ ಕಡೆ ಮುದ್ದೆ ಇಕ್ತಾ.
ಮುದ್ದೆಗೆ ಹಾಕ್ತೀನಿ ಅಷ್ಟೇ.
ಈಗ ಮಿಕ್ಸ್ ಮಾಡಿರೋದಕ್ಕೆ ಫಿಶ್ ಹಾಕ್ತಾ ಇದೀವಿ.
ಬರೀ ಗಾಯ್ಸ್, ಚೆನ್ನಾಗಿದೆ.
ಹಂಗನ್ಬಿಟ್ಟು ತಿಂತಾನೆ ನೋಡಿ ಗೈಸ್.
ನೆಕ್ಸ್ಟ್ ಇವಾಗ ಮಿಕ್ಸ್ ಮಾಡ್ತಾ ಇದೀವಿ ಫಿಶ್. ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಬೇಕು.
ಅದೇ ಮ್ಯಾರಿನೇಟ್ ಮಿಕ್ಸ್ ಮಾಡೋದು.
ಮ್ಯಾರಿನೇಟ್ ಅಂದ್ರೆ ಮಾಡೋದು.
ಮಾಡೋದು ಕೊಡು ಮಾಡ್ಬಿಟ್ಟು.
ಮಿಕ್ಸ್ ಅಂದ್ರೆ ಮಿಕ್ಸ್ ಮಾಡೋದು.
ಹೌದು, ಮ್ಯಾರಿನೇಟ್ ಮಾಡಿರೋದನ್ನ ಮಿಕ್ಸ್
ಎಷ್ಟು ಪೀಸ್ ಹಾಕಿದ್ದೀರಾ ಕಬಾಬ್?
ಅಷ್ಟೇ. ಫ್ರೈ ಮಾಡೋಣ. ಇವಾಗ ತವಾ ಕಾಯ್ದಿದೆ. ಇವಾಗ ಅದಕ್ಕೆ ಎಣ್ಣೆ ಹಾಕ್ತಾ ಇದೀವಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಇವಾಗ ಒಂದೆರಡು ಕರಿಬೇವು ಹಾಕ್ತೀವಿ. ಫಿಶ್ ಹಾಕ್ತಾ ಇದೀವಿ. ಇವಾಗ ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬೇಕು. ಒಂದ್ ಸ್ವಲ್ಪ ಎಣ್ಣೆ ಹಾಕ್ತಾ ಇದೀವಿ. ಕರಿಬೇವಿನ ಸೊಪ್ಪಿನ ಸ್ಮೆಲ್ ಬರ್ತೈತಿ. ನೆಕ್ಸ್ಟ್ ಇವಾಗ ಇದನ್ನ ರಿವರ್ಸ್ ಮಾಡ್ಬೇಕು.
ಇದು ಗಾಡಿ ಎಲ್ಲ.
ಬೆಂದಿರಲ್ಲ ಪಕ್ಕ.
ಅದೇ ಬೇಯ್ಬೇಕು ಅದಕ್ಕೆ.
ಮಸಾಲೆ ಹಾಕಿ. ಅದೇನ್ ಕರ್ಬೇವು ಹಾಕಿದ್ವಿ ಇಪ್ಪತ್ತಿ.
ಸುಮ್ಮನೆ ಇರೋ, ಟೇಸ್ಟ್ ಕೊಡ್ತದ ಅದೇ.
ಮಸಾಲೆ ಇರ್ದಿಲ್ಲ.
ಬೆಂದಿದೆ, ಇವಾಗ ಎತ್ತಿಟ್ಟಿದೀವಿ. ಫಿಶ್ ತವಾ ಫ್ರೈ ರೆಡಿ ಆಯ್ತು. ಈ ಕಡೆ ಮುದ್ದೆ ಬೇಯ್ತಾ ಇದೆ. ಇವಾಗ ಮುದ್ದೆ ತೊಳಸಿದ್ರೆ ಮುದ್ದೆನೇ ರೆಡಿ ಆಯ್ತು. ಇವಾಗ ನೆಕ್ಸ್ಟ್ ಊಟ ಮಾಡೋದು ಅಷ್ಟೇ. ಹೆಂಗೈತೆ ಟೇಸ್ಟು? ಇವಾಗ ಊಟ ಮಾಡ್ತಾ ಇದ್ದೀನಿ ಗೈಸ್. ಇದು ಗ್ರೇವಿ ಮತ್ತೆ ಇದು ತವಾ ಫ್ರೈ. ಇವಾಗ ಹೆಂಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಟೇಸ್ಟ್ ಚೆನ್ನಾಗಿದೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಹೆಂಗೈತೆ ಟೇಸ್ಟು?
ಫಸ್ಟ್ ಟೈಮ್ ಮಾಡಿದ್ದೀನಿ ಗ್ರೇವಿ.
ಅದು ತವಾ ಫ್ರೈ.
ಒಂದ್ ನಿಮಿಷ ಹೇಳ್ತೀನಿ. ಮುಂದೆ ಒಂತೆ ಜಾಸ್ತಿ ಚೆನ್ನಾಗಿ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, bye.